ಏಯ್, ಈಗ ಪೊಲೀಸರು ಬಂದಿದ್ರು ನೋಡಿ. ಎಲ್ಲ ಜನ
ಮುಂದಿನ ಸರಿ ನೋಡೋಣ ಹೊಸದೇನ.
ಜನ ಯಾರು ತಗೊಡೋಕೋ ಮೊದಲ, ಆಮೇಲೆ ಪೊಲೀಸ್.
ಸೌಂಡ್ಗೆ ಯಾರೂ ಇಲ್ರಿ, ಹೆದರಿಕೆ ಬರ್ತೈತಿ, ನಾವು ಅಷ್ಟೇ ಇರೋದು.
ಮಧ್ಯರಾತ್ರಿಯಲ್ಲಿ ಜನನೇ ಇಲ್ಲ, ಅಲ್ಲೊಂದು ನಾಲ್ಕು ಜನ ಅಷ್ಟೇ.
ಕಾಂಪೌಂಡ್ ಫುಲ್ ಆಗೈತಿ, ಕೆಳಗಡೆ ವಯರ್ ಫುಲ್ ಆಗೈತಿ. ಹಂಗೆ ಬಂದ್ರೆ ಈ
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪಾ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ. ಬರೀ ಇವತ್ತಿನ ಲಾಗು ನಿನ್ನೆ ಎಲ್ಲಿಗೆ ಮುಗಿತು ಅಲ್ಲಿಂದ ಲಾಗ್ನ ಕಂಟಿನ್ಯೂಷನ್ ಕಂಟಿನ್ಯೂ ಮಾಡಾಕತ್ತೀನಿ. ಯಾಕಪ್ಪ ಅಂದ್ರೆ ನಿನ್ನೆ ನಾವು ರಾಘವೇಂದ್ರ ಸ್ವಾಮಿ ಮಠದಿಂದ ರಾತ್ರಿ ಪ್ರಸಾದ ಮಾಡಿಕೊಂಡು ಹೊಂಟ್ವಿ. ಈಗ ನಾವು ರಿಟರ್ನ್ ಜರ್ನಿ ಎಲ್ಲ ಹೆಂಗಿತ್ತು ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಎಲ್ಲ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ. ನಾ ಈಗ ಇದೆಲ್ಲ ನೀನೆ ಹಾಕಿರೋ ಕ್ಲಿಪ್ಪಿಂಗ್ಸೇ ನಾನೇ ಹೇಳಕತ್ತೀನಿ. ಜಸ್ಟ್ welcome ಮಾಡ್ಕೊಳ್ಳೋವಾಗ ನಾನು ಸ್ವಲ್ಪ ಅದನ್ನ ಆ್ಯಡ್ ಮಾಡ್ಕೊಂಡೀನಿ ಅಷ್ಟೇ. ಬರ್ರಿ ನೋಡೋಣ ಇವತ್ತಿನ ವ್ಲಾಗ್ ಒಳಗೆ ಏನೇನೆಲ್ಲ ಐತಿ ಅಂತ.
ಹಾಂ, ವಾವ್, ಜೋರು ಆಡ್ಸಿನಿ, ಸ್ವಲ್ಪ ಜೋರು ಆಡ್ಸು. ಎಂತಾನು ನಿಂಗೆ ತಿರ್ಸಕ್ ಬರಲ್ಲ, ನಿಂಗೆ ಮನ ತಿರ್ಗಿಸ್ಕೊಡ್ತಾನ. ಕೊಡು ಮನ ಅವ್ನಿಗೆ ತಿರುಗಿಸಿ. ಹ್ಞೂ, ವಾವ್, ಪವನ್ ಹತ್ರ ಇರ್ತಲ್ತಾನು ನೋಡ್ರಿ. ಇಬ್ರು ಆಟ ಆಡಕತ್ತಾರ. ಅವ್ರ ಮಮ್ಮಿ ಫೋನ್ ಏನೋ ಕೆಲಸ ಮಾಡತ್ತಾಳ್ರಿ. ರಾತ್ರಿ ಒಂಬತ್ತು ಗಂಟೆ ಆಯ್ತು. ನಾವಿನ್ನ ಬೀಳ್ಕೊಡುವ ಸಮಯ. ರಾಘವೇಂದ್ರ ಸ್ವಾಮಿ ಮಠನ ಮಠದಿಂದ ಊರಿಗೆ ಪಯಣ, ನಮ್ಮ ನಡೆ ಊರ ಕಡೆ. ಹೇಳಿ ಶಿಲ್ಪ, ಹೋಗುನ್ ಬಾ, ಟೈಮ್ ಆಯ್ತು. ಹ್ಞೂ,
ರಿಸಾರ್ಟ್ ಹಾಕಲ್ಲ.
ಹೇಳಪ್ಪ.
ನೀನ ಅಂಗಡಿ ಬಂದ್ ಮಾಡ್ತೀಯ?
ಓಕೆಪ್ಪ, ನೀ ಅಂಗಡಿ ಬಂದ್ ಮಾಡಿದೆ, ನಡಿ.
ನೋಡ್ರಿ, ನಿಜ ಹೇಳ್ತೀನಿ, ಮಂತ್ರಾಲಯ ಬಿಟ್ಟು ಹೋಗಕ ಮನ್ಸಿಲ್ಲ, ಅಷ್ಟು ಚಂದ ಐತಿ. ಶಾಂತಿ ಸಮಾಧಾನ ಇರ್ತೈತಿ. ಮಠ ಬಿಟ್ಟು ಹೋಗಕ ಮನ್ಸಿಲ್ಲ. ಇಲ್ಲೇ ಇಲ್ಲೇ ಏಟ ಇಲ್ಲೇ ಓಡಾಡ್ಕೊಂಡು, ಇಲ್ಲೇ ಉಣ್ಕೊಂಡು, ಇಲ್ಲೇ ತಿನ್ಕೊಂಡು ಇರ್ಬೇಕನ್ಸ್ತೈತಿ.
ಹ್ಞೂ,
ಸೇವೆ ಮಾಡ್ಕೊಂಡು ಭಾಳ ಭಾಳ ಇಷ್ಟ ಆಯ್ತು ನಂಗೆ. ನಾನು ಹತ್ತು ವರ್ಷದ ಹಿಂದೆ ಬಂದೈತ್ರಿ ನಮ್ಮ ಮಂತ್ರಾಲಯಕ್ಕೆ.
ಇಷ್ಟ ಆಯ್ತಾ? ಹ್ಞೂ ಹ್ಞೂ ಮದುವೆಗೆ ಮುಂಚೆ ಬಂದಿದ್ದೆ ನಾನು.
ಯಾಕ್ರಿ? ಹ್ಮ್
ಅದ್ರಾಗ ಹತ್ತು ವರ್ಷ ಬಂದ್ರೆ ಮೂರ್ನಾಲ್ಕು ಸಲ ಬಂದೇನಿ ರೀ. ಆದ್ರೆ ಈಗ ಗ್ಯಾಪ್ ಕೊಟ್ಟಿದ್ದು ಮನು ಹುಟ್ದಾಗಿದ್ದ ಬಂದಿದ್ದಿಲ್ಲ ನಾವು ಅಲ್ಲ?
ಮನೂರ್ದಾಗಿನ ಬಂದಿಲ್ಲ.
ಹೌದು, ಮನು ಹುಟ್ಟಕ್ಕಿಂತ ಮುಂಚೆ ಬಂದೆ ನಾನು. ಮದುವೆಗಿಂತ ಮುಂಚೆ ಬಂದೆ, ಮದುವೆ ಆದ್ಮೇಲೆ ಬಂದಿದ್ದಿಲ್ಲ ರೀ.
ನೀ ನೀವೆಲ್ಲಿ ಬಂದಿರಿ ಮದುವೆ ಆದ್ಮೇಲೆ? ನನ್ ಬಿಟ್ಟು ಬಂದಿರ?
ಅದಾನಂತ ಮದುವೆಗಿಂತ ಮುಂಚೆ, ಮದುವೆ ಮೇಲೆ ಬಂದಿಲ್ಲ ನಾನು.
ಹತ್ತು ವರ್ಷ ಆತ ಮತ್ತೆ.
ಅದ್ರ ಅದ್ರೊಳಗೆ ಎರಡು ಮೂರು ಸಲ ಇಲ್ಲಿ ಹತ್ರ ಅಂಗಡಿ ಐತೆ ರೀ ನಮ್ಮದು. ಇಲ್ಲಿ ಎಂಟು ಕಿಲೋಮೀಟ್ರ್ ದೂರದಲ್ಲೇ ಒಂದು ಹಳ್ಳಿ ಹತ್ರ ನಮ್ಮ ಅಂಗಡಿ ಐತ್ರಿ. ಅವಾಗ ಒಂದು ಎರಡು ಸಲ ಬಂದಿದ್ದೆ. ಅವಾಗ ಇದಕ್ಕೂ ಇದಕ್ಕೂ ಭಾಳ ವ್ಯತ್ಯಾಸ ಐತ್ರಿ. ಅವಾಗ ಇಲ್ಲೆಲ್ಲ ಮಾಡ್ರಿ, ಇದೆಲ್ಲ ಗಾರ್ಡನ್ ಇತ್ತು ಅವಾಗ. ಏಕ ಏಕ ಗಾರ್ಡನ್ ಮಾಡಿದ್ರು.
ಹಾ, ಗಾರ್ಡನ್ ಐತಿ ಇದೆಲ್ಲ.
ಈಗೆಲ್ಲ ಒಂದು ತೆಗೆದು ಎಲ್ಲ ಈ ಥರ ಮಾಡ್ಯಾರು. ಮತ್ತು ಆ ಕಡೆ ಮ್ಯೂಸಿಯಮ್ ಮಾಡಾಕತ್ತಾರ ಹೊರಗಡೆ, ಮಸ್ತ್ ಮಾಡ್ಯಾರ.
ಕಂದ, ಹೆಂಗ ಅನಿಸ್ತು ಮಂತ್ರಾಲಯ?
ಸೂಪರ್ ಐತಿ.
ಖುಷಿ ಆತಾ? ಹಾಂ, ಟಾಟಾ ಬಾಯ್ ಬಾಯ್ ತನು.
ಟಾಟಾ ಬಾಬೆ.
ಹ್ಞೂ ಹತ್ತನ್ರಿ ಮರಳಿ ನಮ್ಮ ಮನೆಗೆ,
ಸ್ಟೇಷನ್ ಸಿಗ್ತೀವ್ರಿ.
ನಮ್ಮೂರಿಗೆ. ರೈಲ್ವೆ ಸ್ಟೇಷನ್ ಸಿಗ್ತೀವಿ ರೀ. ಬೆಳತನ ಹೋಗ್ಬೇಕು ಈಗ. ಕರೆಕ್ಟ್ ಒಂಬತ್ತುವರೆ ಆಗೈತಿ. ನಡರಾತ್ರಿಯಾಗ ಹಾಂ ಟ್ರೈನ್ ಐತಿ. ಇಬ್ಬರೇ ಅದೀವಿ ನೋಡೋಣ. ಸೀಟ್ ಅದಾವಣ? ಖಾಲಿ ಅದ ನೋಡೋಣ. ನಮ್ಮದು ಟ್ರೈನ್ ಏನು ಲೇಟ್ ಐತಿ. ಆಟೋದವ್ರಿಗೆ ಕೇಳತ್ತಾರ ರೀ. ಮಸ್ತ್ ಮಾಡ್ಯಾರ ನೋಡ್ರಿ ಈ ಕಡೆ ಒಂದು ವ್ಯೂ. ಹಬ್ಬ ಚಂದ ಐತಿ ನೋಡಿ, ನೇರ ವ್ಯೂ.
ಚಂದ ಐತಿ ನಾವು ಮಠ ಇಲ್ಲಿಂದ.
ಇಲ್ಲಿ ಆಟೋ ಐತೆ ರೀ ನೋಡ್ರಿ. ಆಟೋನ ಅವರ್ನ ಆಲ್ರೆಡಿ ತುಂಬಿತ್ತು. ಇಲ್ಲಿಂದ ಮಂತ್ರಾಲಯ ರೈಲ್ವೆ ಸ್ಟೇಷನ್ಗೆ ಐವತ್ತು ರೂಪಾಯಿ ತಗೋತಾರೆ ರೀ. ಗಾಡಿ ಹಿಡ್ಕೋತಾನ. ಏನ ಸೀಟ್ ಬೆಲ್ಟ್ ಹಾಕ್ಬೇಕಂತ ನೋಡ್ರಿ. ಸೀಟ್ ಬೆಲ್ಟ್ ಇದಾರೆ ನಮ್ಮ ತನು, ಸೀಟ್ ಬೆಲ್ಟ್ ಹಾಕು ಅಂತ ಬಾರಿ ಅದನ್ರಿ ಮಗ. ಅವ್ನ ಈ ಕಡೆ ಹಾಕಿ ಮುಗತ್ತ ಕರೆಕ್ಟ್ ಇಲ್ಲ, ಕರೆಕ್ಟ್ ಐತೆ. ನೀನು ಅವ್ನ ಮುಂದೆ ಕೈ ಹಾಕಿ ನೀನು ಹಿಡ್ಕೋಬೇಕು ಹಿಂಗೆ. ಇಲ್ಲಿ ಹಿಂಗೆ ಹಿಡ್ಕೋಬೇಕು ಹಿಂಗೆ ಅಂದ್ರೆ ಬೀಳಲ್ಲವ. ರೆಡಿ ಚಲಿಂಗೆ? ಹಾಂ ಬೀಳಣ. ಟಮ್ ಟಮ್ನಾಗ ಹೊಂಟೀವಿ ರೀ. ಆಗತ್ತಾರು ನೋಡ್ರಿ ಮುಂದೆ ಹೆಂಗ. ಅಲ್ಲಿ ಎಂಟ್ರೆನ್ಸ್ ಬರ್ರಿ ಇಲ್ಲಿ ಇಲ್ಲಿ ಹೆಂಗಾತ ಅಲ್ಲಿ ಮುಂದೆ.
ಈ ಸರ್ಕಲ್ ಅಲ್ಲ.
ಹಾಂ
ಹಾ, ಅದಕ್ಕ ಚಾರ್ ರಸ್ತಾ ಅಂತಾರ ಅದಕ್ಕ.
ಅರೆ ಮಗ ಈಗ ಯಾಕೆ ಕತ್ಲ ಬಂದು ನೋಡ್ರಿ ಮಂತ್ರಾಲಯ ರೈಲ್ವೆ ಸ್ಟೇಷನ್. ನಾವು ನಿನ್ನೆ ರಾತ್ರಿ ಹನ್ನೊಂದು ಗಂಟೆಗೆ ಬಂದಿದ್ವಿ, ಇವತ್ತು ರಾತ್ರಿ ಹತ್ತು ಗಂಟೆಗೆ ಬಂದ್ರಿ. ಜಲ್ದಿ ಸ್ವಲ್ಪ ಸ್ವಲ್ಪ ಭಾಳ ಗಾಡಿಗೆ ಅದ ನೋಡ್ರಿ. ಎಲ್ಲ ಐವತ್ತೈವತ್ತು ರೂಪಾಯಿ ತಗೋತಾರೆ ರೀ ಟಮ್ ಟಮ್ದವ್ರು. ಇವ್ರು ಜಾಸ್ತಿ ತಗೋತಾರೆ ಕಾಣಿಸುತ್ತೆ. ನಮ್ಮ ತನು ಮಕ್ಕೊಂಡಿದ್ದಾರೆ, ಅವ್ರ ಮಮ್ಮಿ ಎತ್ಕೊಂಡ್ಲು ಇಲ್ಲಿ ಇಳಿಸಿದ್ಲು. ಈಗ ಮೇಲೆ ಹತ್ಬೇಕ್ರಿ ಲಗೇಜ್ ತೊಗೊಂಡು. ನಮ್ಮ ಲಗೇಜ್ ಹಾಂ ಸಂಸಾರ ಹೊತ್ಕೊಂಡು ಅಡ್ಡಾಡೋದು ಭಾಳ ಕಷ್ಟ ಐತ್ರಿ. ಸಿಂಗಲ್ಲ ಜೀವನನ ಪಾಡಿತ್ತು, ಎಲ್ಲಿ ಬೇಕಲ್ಲಿ ತಿರ್ಗಾಡ್ತಿದ್ವಿ. ಇಲ್ಲಿ ತಿರ್ಗಾಡಕ್ಕೇನು ಕಷ್ಟ ಇಲ್ಲ. ಮಕ್ಕಳು ಮರಿ ಒಂದಲ್ಲ ಅಲ್ರಿ, ಹಿಂದೆ ಮೂಟೆ ಮೂಟೆ ಲಗೇಜು. ಮನೆ ಜೋರು ನಿಂತು ಬಂದ್ಬಿಡ್ತಾರೆ, ಯಾಕಂದ್ರೆ ಮಧ್ಯಾಹ್ನ ಮಕ್ಕೊಂದಿಲ್ಲ ಅವರೆಲ್ಲೂ. ಹಾಗಾಗಿ ಹತ್ತಕ್ಕೆ ಐದು ನಿಮಿಷ ಕಡಿಮೆ ಐತೆ ನೋಡ್ರಿ. ಎಲ್ಲ ಪ್ರಯಾಣಿಕರು ಮಕ್ಕೊಂದಾರ. ರಾತ್ರಿ ಹನ್ನೆರಡು ಗಂಟೆ ಕರೆಕ್ಟ್ ಟ್ರೈನ್ ಐತ್ರಿ ಬಾಗಲಕೋಟೆ ಇಲ್ಲಿಂದ. ಎಲ್ಲ ಹೇಳಿ ನೋಡ್ರಿ. ನಮ್ಮದು ಟ್ರೈನ್ ಬಂದ್ಬಿಟ್ಟು ಬಂದ್ಬಿಟ್ಟಲ್ಲ, ನಮ್ಮ ಟೈಮ್ ಐತಲ್ರಿ ಹನ್ನೆರಡು ಗಂಟೆ ಐದು ನಿಮಿಷಕ್ಕೆ ಐತ್ರಿ ಬೆಳಗ್ಗೆ. ಈಗ ನೋಡ್ರಿ ಟೈಮ್ ಹನ್ನೆರಡು ಎರಡು ಆಗೈತಿ, ಸಾರಿ ಹತ್ತು ಎರಡು ಆಗೈತಿ. ನಾವೇನು ಮಾಡಾಕತ್ತೀವಿ ಅಂದ್ರೆ ಈಗ ಲಗೇಜ್ನಲ್ಲಿ ಇಟ್ಟಿವಿ, ಇಲ್ಲೇ ಟಿಕೆಟ್ ಕೌಂಟ್ರ್ ಕಡೆನ ವಸ್ತಿ ಹೋಗಿದ್ದೀವಿ. ಸೊಳ್ಳೆ ಅಂತೂ ಜಿಂಗ್ ಅಂತವು. ತಡಿ ಜೂಮಾಗ ತೋರ್ಸೋಣ ಸೊಳ್ಳೆಗೆ,
ಇಬ್ರು ಮಕ್ಕಂದ್ರ ಹಿಂಗ ಮಕ್ಕೊಂಡ್ರ.
ಸೊಳ್ಳೆ ತೋರಿಸ್ತೀನಿ ಅಂದೆ. ಸೊಳ್ಳೆ ಭಾಳ ಅವ ರೀ. ಮಲ್ಕೊಂಡು ಇಲ್ಲೇ ಮಕ್ಕಳು ಕರ್ಕೊಂಡು ಮಕ್ಕೊಂದಾರಲ್ಲೇ ಅವ್ರ ಬಾಜು ಹೆಣ್ಮಕ್ಳ ಬಾಜು ನಾವು ಇಲ್ಲಿ ಒಂದು ಇವ್ರು ಕುಂದಿರ್ಸಿ ಇವ್ರ ಗಾಡ್ಯಾಗ ಟಮ್ ಟಮ್ನಾಗ ಒಂದು ಅರ್ಧ ಮಕ್ಕೊಂಬಿಟ್ರಿ ಹಿಂದೆ ಎಷ್ಟು ಕಷ್ಟ ಆಗಿತ್ತು. ನಿಂಗೆ ನಿದ್ದು ಬಂತ ನೀನು ಮಕ್ಕೊಂಬಿಡ. ಟ್ರೈನ್ ಬಂದ್ಮೇಲೆ ಎಬ್ಬಿಸ್ತೀನಿ ಅಂತ ನಾ ಬಂದ್ಮೇಲೆ ಎಬ್ಬಿಸ್ಲೆ, ಬರೋಕ್ಕಿಂತ ಮುಂಚೆ ಎಬ್ಬಿಸ್ಲೆ.
ಎಲ್ಲಿ ಅವಸ್ಥೆ.
ಅಲ್ಲಿ ನೋಡ್ರಿ ತಂಡೆ ಸಾಮಾನು ಮಂದಿ ಹೆಂಗೆ ಹೊತ್ಕೊಂಡು ಹೊತ್ಕೊಂಡು ಕುಂತಾರ. ನಾವು ನಮ್ಮ ಹುಡುಗರು ಇದು ಮ್ಯಾಲೆ ಹಾಸಿ ಸೊಳ್ಳೆ ಕಡೆ ಆಗ್ತಾವ ಅಂತ ಒದ್ದಾಡ್ಕೋತ ಕೂತಾರ. ಅವ್ರಿಗೆ ನಾವು ಸೊಳ್ಳೆ ಹೊಡ್ಕೋತ ಕೂತೀವಿ ನೋಡ್ರಿ. ಈ ಕೆಲಸ ಈಗ ನಾ ಹತ್ತು ಟೈಮ್ ನೋಡ್ರಿ ಇಲ್ಲಿ ಡಬಲ್ ಫೋರ್ ಬಲ್ ಟು ಆಗೈತೆ. ಇನ್ನೂ one and half an hour ಐತೆ. ನಾವು ಟ್ರೈನ ಮಕ್ಕೊಂದ್ರ ಆತ. ನಮ್ಮ ಟ್ರೈನ್ ಹನ್ನೆರಡು ಹತ್ತಕ್ಕೆ ಅದ ರೀ. ಎಬ್ಬಿಸ್ಬೇಕು. ನಾನು ಮಕ್ಕೊಂಬಿಟ್ಟಿದ್ದೆ ರೀ. ಈಗ ಎಚ್ಚರ ಆತು. ಆಗಲೇ ಒಂದು ಘಟನೆ ನಡೀತ್ರಿ ಇಲ್ಲಿ. ಏನಂತಂದ್ರೆ ಇಲ್ಲೆಲ್ಲ ಮಂದಿ ಮಕ್ಕೊಂದ್ರೆ ಹೋಗ್ಯಾರೆಲ್ಲ ಖಾಲಿ ಆಗಿತ್ತು. ಈಗ ಸ್ವಲ್ಪ ಇಲ್ಲಿ ಮಕ್ಕೊಂಡು ಎಬ್ಬಿಸ್ತೀನಿ ರೀ. ಆಕಿಗೆ ಹೇಳ್ತೀನಿ, ನಿಮಗೆ ಗೊತ್ತಾಗತ್ತೆ. ಏ ಹುಡುಗಿ, ಏಯ್ ಹೇಳ, ಟೈಮ್ ನೋಡಿದ್ರೆ ಎಷ್ಟಾತ? ಖಬರ್ ಐತೆ ನಿನಗೆ? ಈಗ ಪೊಲೀಸರು ಬಂದಿದ್ರು ನೋಡಿ. ಎಲ್ಲ ಜನ ಅಲ್ಲಿದ್ರಲ್ಲ, ಅಷ್ಟೆಲ್ಲ ಜನ ಖಾಲಿ ಆದ್ರು. ಈ ಕಡೆ ಇದ್ರು ಇಲ್ಲೆಲ್ಲ ಖಾಲಿ ಆದ್ರು. ಹಿಂಗೆ ಒಂದು ಮೂರು ನಾಲ್ಕು ಮಂದಿ ಹಂಗೆ ಆಡಾಕತ್ತಿದ್ರು. ಆತ ಹಂಗೆ ಇರ್ತಿರ್ತಾರೆ ಪಾಲ್ತು ಮಂದಿ. ನನಗೂ ಇಲ್ಲೇ ಜಸ್ಟ್ ಕಣ್ಣು ಮುಚ್ಚಾಕತ್ತಿದ್ದು. ಬಂದು ಯಾರು ಇವ್ರು ಅಂತ ನಮ್ಮ ಹೆಣ್ಮಕ್ಳು ಅಂತಂದೆ. ನೀ ಇವೆಲ್ಲಿ ತೆಗೆದು ಚೈನ್ ಹಾಕೊಂಡ್ ಮಕ್ಕೊಂಡು ಹೇಳಿದೆ. ಚೈನ್ ಯಾರು ತೊಗೊಂಡ್ರೆ ಹೆಂಗೆ ಮಾಡ್ತಿಲ್ಲ, ತುಡು ಹಾಕೋ ಮೊದಲ, ಆಮೇಲೆ ಪೊಲೀಸ್ ಹೆಸರು ಕಡಿಸ್ತಾರೆ, ಪೊಲೀಸರು ಮಾಡಾಕತ್ತಾರ ಅಂತೇಳಿ ತೆಲುಗು ದಬ್ಬ ಇದ್ರು.
ಆಮೇಲೆ ನನ್ನ ಮಕ್ಕಳ ಮೇಲೆ ಮತ್ತೆ ಕೂತ್ಕೊಂಡು ಆಮೇಲೆ ವೇಲಿನ ಹೊಚ್ಚಿ ಟವಲ್ ಹೊರ ತೊಗೊಂಡಿನಿ ನೋಡಿ ಸೊಳ್ಳೆ ಹೊಡ್ಯಾಕ ಗೊತ್ತೈತಿ. ಅಷ್ಟು ಸಂಪು ನಿದ್ದೆ ಹತ್ತಿ ಬಿಟ್ಟೈತೆ ನಿನಗೆ.
ಜಗ್ಗ ಸುಸ್ತಾವಡ ನಂಗೆ ನನ್ನ ಕಾಣ್ತ ನಾನು
ಟ್ರೈನ್ ನೋಡ್ರಿ ಹನ್ನೆರಡು ಐದಕ್ಕೆ ಹತ್ತಕ್ಕೆ ಇದ್ದಿದ್ದು ಇನ್ನೂ ನಲ್ವತ್ತಕ್ಕೆ ಐತಂತ. ಇನ್ನೊಂದು ಹತ್ತು ಹತ್ತು ನಿಮಿಷ ಹೇಳು
ಆ ಕಡೆ ಹೋಗ್ಬರ್ರಿ. ಎಲ್ಲಿ ಯಾವ ಪ್ಲಾಟ್ಫಾರ್ಮ್?
ಹೋಗು ನೋಡಿ. ಅದು ಸೆಕೆಂಡ್ ಪ್ಲಾಟ್ಫಾರ್ಮ್ ದಾಟ್ಬೇಕು ನಾವು ಆ ಕಡೆ.
ಹೌದಾ? ಹೋಗ್ಬಿಡ ಬರ್ರಿ ಮತ್ತೆ.
ಯಪ್ಪ ರಾತ್ರಿ ಈ ಥರ ಫ್ಯಾಮಿಲಿ ಇಟ್ಕೊಂಡು ಅಡ್ಡಾಡೋದು ಭಾಳ ವಜ್ಜೆ ಐತ್ರಿ. ಜನನೇ ಇರಂಗಿಲ್ಲ ಸ್ಟೇಷನ್ದಾಗ. ಇಲ್ಲೆಲ್ಲ ಇದ್ದವ್ರು ಆ ಕಡೆ ಈ ಕಡೆ ಎಲ್ಲ ಹೋಗ್ಬಿಟ್ರೆ. ಬರ್ರಿ ಹೋಗೋಣ ಬರ್ರಿ, ತಗೊಂಬರ್ತೀವಿ ಮನು. ಅದು ಹೋದ್ರು ಅದರಿಂದ ಐತೆ ಟ್ರೈನಿಗೆ. ನೆಕ್ಸ್ಟ್ ಟೈಮ್ ಬರ್ತ ತೋತಿ ನಿಂತ್ಕೊಂಡು ಆಯ್ತು ಬಿಟ್ಟು ನಾ ಹೇಳ್ತೇನೆ. ಸರಿ ಮಾಡ್ಕೊಂಡು ಬರ್ಬೇಕಂತ್ರಿ. ಅಲ್ಲಿ ಹತ್ತಿ ಹಿಂಗಾಶ್ ಬರೋಕ್ಕಿಂತ ಇಲ್ಲೇ ಹೊಕ್ಕಿವ್ರಿ. ನಡಿ ಹಿಡ್ಕೊಂಡೆ ನಡಿ. ಮಧ್ಯರಾತ್ರಿಯಲ್ಲಿ ಬ್ಯಾಗ್ ಇಟ್ಟು ಬಂದೇನೆ ಆ ಕಡೆ. ಅದು ಎರಡನೇ ಪ್ಲಾಟ್ಫಾರ್ಮ್ ಬರ್ಬೇಕು, ಎರಡನೇ ಪ್ಲಾಟ್ಫಾರ್ಮ್ ಬರ್ಬೇಕು ಟ್ರೈನ್. ಜನನೇ ಇಲ್ಲ, ಅಲ್ಲೊಂದು ನಾಲ್ಕು ಜನ ಅಷ್ಟೇ. ಹ್ಞೂ ಈ ಕಡೆಯಿಂದ ಬಾಗಲಕೋಟೆ ಟು ಮೈಸೂರು ಹೊಂಟದ್ರಿ ಟ್ರೈನ್. ಈ ಕಡೆಯಿಂದ ಮೈಸೂರು ಟು ಬಾಗಲಕೋಟೆ ಬರತೈತಿ ಈ ಕಡೆ. ಯಾರನ್ನ ಫಸ್ಟ್ ಬಿಡುತ್ತಾ? ಇದು ದಿನ ಬರೋ ಟೈಮ್ ಕರೆಕ್ಟ್ ಬಂದೈತೆ ರೀ. ನಮ್ಮದೇ ಈ ಕಡೆಯಿಂದ ಲೇಟ್ ಆಗೈತೆ ಮೈಸೂರಿಂದ ಬಾಗಲಕೋಟೆ ಹೋಗೋದು. ಮೈಸೂರಿಂದ ಹೋಗುತ್ತೋ ಆದೋನಿಂದ ಬರುತ್ತೋ ಗೊತ್ತಿಲ್ಲ, ಒಟ್ಟು ಬಂತು ಸೇಮ್ ಟೈಮ್ ಬಂದವು ಎರಡು ಬಾಗಲಕೋಟೆ ಬಾಗಲಕೋಟೆ. ಸರಿ ಸರಿ ಸರಿ. ಟಿಕೆಟ್ ಬಂದು ಟ್ರೈನ್ ಹತ್ತಿದ್ವಿ, ಕತ್ತಲ್ಲಾಕ ಹೆಂಗೋ ಬಂದ್ವಿ. ಎಲ್ಲರ ಜೋರು ನಿದ್ದಿತ್ತು, ಸಾಮ್ ನಿದ್ದೆ ಆತು. ತೆಳಗ ಇಬ್ಬರನ್ನ ಕರ್ಕೊಂಡು ಆ ಕಡೆ ಈ ಕಡೆ ಮಕ್ಕೊಂಡಿದ್ಲ. ಮನೊಂದೊಂದು ಸೀಟ್, ಯಾಕಂದ್ರೆ ಈ ಸಲ ಮನೋಗಿ ಸ್ಪೆಷಲ್ ಸೀಟ್ ಮಾಡಿಸಿದ್ವಲ್ರಿ ಒಂದು, ಅವಂಗೂ ಬುಕ್ ಮಾಡಿಸಿದ್ವಿ. ಮನ ನಿದ್ದೆ ಆತ ಅಪ್ಪಾಜಿ? ಶಿಸ್ತು ನಿದ್ದೆ ಹೊಡೆದಾರ್ರಿ. ಈಗ ಎದ್ದಾರ ಆರು ಗಂಟೆಗೆ ಸೋಲಾಪುರ ಹೋತು ಈಗ. ಮೇಡಮರ ನಾನಿಲ್ಲಿ ಮ್ಯಾಲೆ ಮಕ್ಕೊಂಡಿದ್ದೆ ರೀ. ಇವ್ರು ಎದ್ದು ನಿಂತಾರ ನೋಡ್ರಿ ಬೆಳಗಾಗನ. ಈಗ ನೋಡ್ರಿ ಎಲ್ಲ ಬ್ಯಾಗ್ ಪ್ಯಾಕ್ ಮಾಡಿದ್ನಿ. ಹಾಸಿಗೆ ಎಲ್ಲ ಹೆಂಗೆ ಬೇಕು ಹಂಗೆ ಹೋದಾರಲ್ಲ ಮೇಡಮ್ ಎಲ್ಲ ನೀಟ್ ಮಾಡಿ ಬ್ಯಾಗ್ ಪ್ಯಾಕ್ ಮಾಡಿ ಇಲ್ಲಿ ಇಟ್ಟೀನಿ ರೀ. ಈಗ ಈಗ ಒಂದು ಸವಾಲು ಬಂದೈತ್ರಿ. ಈ ಕಟಕ್ ರೊಟ್ಟಿ ಅಕ್ಕಿ ಮಾಡಿದಲ್ರಿ, ನಿಂತ್ಕೊಂಡು ಕಾಲು ನೋವು ಸುದ್ದಿರ್ಲಿ. ಮೂರು ದಿವ್ಸದ ಕಟಕ್ ರೊಟ್ಟಿ ಅದಾವ್ರಿ ಅವು. ಇಲ್ಲಿ ಚಿಪ್ಸ್ ಬಂದ್ರೆ ಇವ್ರೀಗ ಕಟಕ್ ರೊಟ್ಟಿ ತಿನ್ನತ್ತಾರೆ. ಪನಿಷ್ಮೆಂಟ್ ಅಲ್ರಿ ಈಗ ಮಾಡ್ಕೊಂಬ ತಪ್ಪಿಗೂ ಅದನ್ನ ಎಲ್ಲಿ ಬೇಕಾದ್ರೆ ಹೊತ್ಕೊಂಡು ಆಡತ್ತಾಳ್ರಿ ಅವ್ನ ರೊಟ್ಟಿನ. ಅಲ್ಲೇ ಹೋಗಿ ಒಂದು ಎರಡು ರೊಟ್ಟಿ ಉಳಿದಿದ್ವು, ಅವ್ನು ತಿನ್ನ ತೋರ್ಸು.
ಮಾಡಿದ್ರೆ ಗೊತ್ತಿರ್ತೈತ್ರಿ ಅದ್ರ ಬೆಲೆ.
ಹ್ಞೂ ಒಣ ರೊಟ್ಟಿ ಕಡೆ ಆಗತ್ತ ಮುಂಜಾನೆದು.
ನಿಂತು ತೆಳ್ಳಗ ಲಟ್ಸಿದ್ದ ನಂಗೆ ಗೊತ್ತೈತಿ, ನಿಮ್ಗೆಲ್ಲ ಹೋಗೋದ್ ಬರಾಕ.
ಇತ್ತ ಈ ತಂಡ್ಯಾಗ ದನಕ್ಕೆ ಕಂಕಿ ಹಾಕ್ತಾರೆ, ಕಂಕಿ ಅಂತೇಳಿ ಶೇಂಗಾದು ದೊಡ್ಡ ಕಡ್ಡಿ ಕಡ್ಡಿ ಇರ್ತಾರ, ತಿನ್ನಾಕ ಹಿಂಗೆ ಕೈ ಟಕ ಟಕ ತಿಂತಾವ. ಹಂಗೆ ನೀನು ದನ ತಿನ್ನಕ ಕಂಕಿ ತಿನ್ನಂಗೆ ತಿನ್ನಾಕ ಕುಂತಿಯಲ್ಲ ರೊಟ್ಟಿನ ಮುಂಜಾನೆ.
ಅದಕ್ಕ ಚಾಲೆಂಜ್ ಮಾಡಿದ್ರು, ತಿಂದ್ ಬಿಡು ಹಾಗಾದ್ರ ಅಂದ್ರ.
ಹಾಂ
ಆತ್ ಬಿಡು, ನಂಗೆ ನಾಷ್ಟ ಆಗೈತ್, ನಾ ತಿಂತೀನಿ, ನಾಷ್ಟ ಇದ್ದೆ ತಿಂತೀನಿ.
ಹ್ಮ್
ಮನ್ಸ್ ಮಾಡಿ ಶೇಂಗಾ ಚಟ್ನಿ ಐತೆ, ನೀರ್ ಹಾಕೊಂಡು ನೀನು ಮಸ್ತ್ ತಿನ್ಬೋದು.
ತಿಂದು ಬಿಡಲ್ಲ ಮತ್ತೆ ತಗೊಂಡ್ ಬ್ಯಾಸರ ನಿಂಗೆ ಶೇಂಗಾ ಚಟ್ನಿ ಐತಿ.
ಬ್ಯಾಸರ ಸಾಕು ಇಷ್ಟ. ನಾವು ಸಣ್ಣರಿದ್ದ ಇವನ್ನ ಪುಡಿ ಪುಡಿ ಮಾಡ್ಕೊಂಡು ಹಂಗೆ ಹಾಕೊಂಡು ತಿನ್ಕೋತ ಅಡ್ಡಾಡಿವಿ.
ಹ್ಮ್
ನಾವ್ ಮರ್ತಿಲ್ಲ ಹಳೆ ಕಾಲ ಎಲ್ಲ ಯಾವ್ದು ಬೆಳೆದ್ ಬಂದಿದ್ದು.
ಹ್ಮ್ ಹೌದಾ? ಗಣ ಒಟ್ಟ ನಂತ ಸುದ್ದಿ ತೆಗಿಬೇಡ್ರಿ ನೀವು ಮರಿಲಾರ್ದ. ನನ್ನ ಮುಸ್ತಾಪ್ ಏನ್ ಮಾಡತಾನ? ಏನ್ ಮನೋಜ್ ಕಟ್ತೀರಿ ಸರ್?
ಇಲ್ಲ ಹೊಡೋಣ ಬಿಡು, ನೀರ್ ಬನ್ನಿ.
ಇದು ನೋಡ್ರಿ ಆಲ್ಮಟ್ಟಿ, ಆಲ್ಮಟ್ಟಿ ಹಿನ್ನೀರು. ಇನ್ನ ಮುಂದೆ ಬ್ರಿಡ್ಜ್ ಬರ್ತೈತಿ ಹೇಳತ್ತೀನಿ ನಾನು.
ನೋಡಿ ನಾನು ಸಮೀಪ ಆಗುತ್ತಲ್ಲ ಇಲ್ಲ ಇದು.
ಹೊಳ್ಳಿ ಹಿಂಗೆ ಸುತ್ತ ಹಾಕೋಬೇಕಲ್ಲ.
ಏ ನೋಡ್ರು ನೋಡ್ರು, ನಾವ್ ಬರ್ತೀವಲ್ಲ ತನು ಅಲ್ಲಿ ವಿಡಿಯೋ ಮಾಡಕ್ ಬಂದಿದ್ವಲ್ಲ ಅಲ್ಲಿ ಬಾಗಲಕೋಟೆ ಹೋಗೋ ದಾರ್ಯಾಗ ಅದ ನೋಡೋದು. ಈಗ ನೋಡ್ರಿ ಟೈಮ್ ಕರೆಕ್ಟ್ ಹನ್ನೊಂದು ಗಂಟೆ ಆಗೈತಿ. ಹನ್ನೊಂದು ಗಂಟೆ ಐತಿ. ಇವರು ಹೊಳ್ಳಿ ಮತ್ತೆ ಹತ್ತು ಗಂಟೆಯಿಂದ ಎಲ್ರಿಗೂ ನಿದ್ದೆ ಬಂದಂಗೆ ಆಯ್ತು. ಹಾಗಾಗಿ ಎಲ್ಲರೂ ಮಕ್ಕೊಂಡು, ನಾನು ಒಂದು ಅರ್ಧ ತಾಸು ಮಲ್ಕೊಂಡಿದ್ರಿ. ಮತ್ತೆ ನಮ್ಮ ಮನು ಒಂದೇ ಮಕ್ಕೊಂಡಿಲ್ರಿ. ಇದು ಬರೀ ಯಾವ ಊರು ಯಾವ ಊರು ಅಂತ ನೋಡ್ಕೊಂತ ನೋಡ್ಕೊಂತ ಕುಂತ್ಬಿಟ್ಟೈತಿ.
ಮತ್ತೆ ಊರ್ ತಪ್ಪಿತ್ತಂತಲ್ಲಿ
ಊರು ತಪ್ಪಿತ್ತಂತೇಳಿ ಅವ್ನ ಕಾಳಜಿ ರೀ.
ನೀವು ಮಕ್ಕೊಂಡಿರಲ್ಲ.
ಮತ್ತೆ ಮಕ್ಕೊಂಬಿಟ್ರ ಇಳ್ದೇ ಇದ್ರ ಮುಂದಕ್ಕೆ ಹೋಗ್ಬಿಟ್ರ ಅನ್ನೋದು ಅವ್ನ ಭಯ ಅಲ್ಲ. ಹಾಗಾಗಿ ನಾನು ಸ್ವಲ್ಪ ಮಲ್ಕೊಂಡಿದ್ದೆ. ನಾ ಮಲ್ಕೊಂಡಾಗ ತನು ಮತ್ತು ಅವ್ರ ಪಪ್ಪನ ಮಲ್ಕೊಂಬಿಟ್ಟಾರಿ. ನಂಗೆ ಗೊತ್ತಾಗಿಲ್ಲ ತನು ಮತ್ತು ಅವ್ರ ಪಪ್ಪ ಮಲ್ಕೊಂಡಿರೋದು. ಮತ್ತು ಇಬ್ಬರು ಮಲ್ಕೊಂಡಾಗ ಮತ್ತೆ ಮಕ್ಳು ಇಬ್ರು ಆಕಾರ. ತೋರಿಸ್ತೀನಿ ನಿಮ್ಗೆ ಟ್ರೈನ್ ಹೆಂಗೈತಿ ಈಗ ಅಂತೇಳಿ. ಪೂರ್ತಿ ಅಂದ್ರೆ ಪೂರ್ತಿ ಖಾಲಿ ಖಾಲಿ ನಾವಿರೋ ಬೋಗಿ. ಮೋಸ್ಟ್ಲಿ ಇಡೀ ಟ್ರೈನ ಹಂಗೆ ಇರ್ಬೇಕು ರೀ, ಖಾಲಿ ಖಾಲಿನೇ ಇರ್ಬೇಕು. ಇಲ್ಲಿ ನೋಡ್ರಿ ಈ ಕೂಸು ಆಟ ಆಡ್ಕೊಂತ ಇದು ಇಲ್ಲಿ ಮಕ್ಕೊಂಡೈತಿ. ಇವರು ಅವರೆಲ್ಲ ಫೋನ್ ನೋಡ್ಕೊಂತ ನೋಡ್ಕೊಂತ ಅಲ್ಲೇ ಮಲ್ಕೊಂಡಾರ. ಇಡೀ ಬೋಗಿ ಖಾಲಿ, ಯಾರೂ ಇಲ್ಲ ನೋಡ್ರಿ.
ಬಾಲ್ ಹೋಗಿ ಕಾಲಾಯ್ತು.
ಹ್ಞೂ, ಭಾಳ ಬೋಗಿ ಖಾಲಿ ಇದಾವೆ. ಹೌದು, ಈ ಸೌಂಡ್ಗೆ ಯಾರೂ ಇಲ್ರಿ, ಹೆದರಿಕೆ ಬರ್ತೈತಿ. ನಾವು ಅಷ್ಟೇ ಇರೋದು ನೋಡ್ರಿ, ಎಲ್ಲ ಖಾಲಿ. ಇದ್ರಾಗೂ ಇಲ್ಲ ಯಾರು, ಇಲ್ಲೂ ಇಲ್ಲ, ಇಲ್ಲೂ ಇಲ್ಲ, ಎಲ್ಲೂ ಇಲ್ಲ. ಖಾಲಿ ಖಾಲಿ ಖಾಲಿ, ನಾವಷ್ಟೇ. ನಮ್ಮ ಬಾಗಲಕೋಟೆ ಬರೋದು ಇನ್ನೂ ಎರಡು ಸ್ಟಾಪ್ ಆದ್ಮೇಲೆ ಬರ್ತಾರೆ. ಫುಲ್ ಖಾಲಿ ಬೋಗಿ. ಭಯ ಆಗತ್ತೆ ಹಿಂಗತ್ತೆ ಒಬ್ಬೊಬ್ಬರೇ ಇದ್ವಿ ಅಂದ್ರೆ ಒಂದ್ ವೇಳೆ ಇಂಥ ಟ್ರೈನ್ ಆಗಲ್ಲಪ್ಪ. ಏನಿಲ್ಲ ಏನಿಲ್ಲ ಕಂದಮ್ಮ, ಏನಿಲ್ಲ. ಬಂತೇನಪ್ಪ ಕಡ್ಲಿಮಟ್ಟಿ? ಕಡ್ಲಿಮಟ್ಟಿ ಸ್ಟೇಷನ್ ಬಂತಂದು ನೆಕ್ಸ್ಟ್ ಬಾಗಲಕೋಟೆ ರೀ. ಇವರಿಬ್ಬರು ನಾವಾಗ ಎಬ್ಬಿಸಬೇಕು. ಬ್ಯಾಗೆಲ್ಲ ಪ್ಯಾಕ್ ಮಾಡಿದ್ದೈತಿ. ಇದಕ್ಕೆ ಹಸಿವಾಗಿ ಹತ್ತು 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 ಮಲ್ಕೊಂತ್ರಿ ಗಂಡು. ಇವನ್ಗ ಬೆಳಗ್ಗೆ ಬೇಗ ನಾಷ್ಟ ಮಾಡಿ ಅಭ್ಯಾಸ ಅಲ್ರಿ. ನಾ ಇಲ್ಲಿ ಹೋಳಿ ಏನೂ ತೊಗೊಳಕ್ ಹೋಗ್ಲಿಲ್ಲ. ಇಡ್ಲಿ ತೊಗೊಂಡ್ರು ತಿನ್ಲಿಲ್ಲ ಅವನು ಅದನ್ನ.
ಮಮ್ಮಿ, ಆ ಕ್ಯಾಮ್ರಾ ಹಾಕ್ಲಿಕ್ಕೆ ನಾನು ಅದು ಬ್ಯಾಗ್ನಾಗ.
ಇಟ್ಟಿನ. ಹಸಿವಿಗೆ ಕಿರಿಕಿರಿ ಮಾಡಿ ಅವ್ರ ಪಪ್ಪನ ಜೊತೆ ಒಂದೇಟು ಹೊಡೆಸ್ಕೊಂಡು ಹತ್ತು ಮಲ್ಕೊಂತ್ರಿ ಇದು.
ಬಂದು ನೋಡ್ರಿ ನಮ್ಮ ಬಾಗಲಕೋಟೆ ರೀಚ್ ಆದ್ವಿ. ನಾಲ್ಕು ದಿವಸ ಆಗಿತ್ತು. ಶನಿವಾರ ಆಯ್ತಾರ, ಸೋಮವಾರ ಮಂಗಳವಾರ ಕರೆಕ್ಟ್. ಹಾಂ, ಮೂರು ದಿವ್ಸಕ್ಕೆ ಅದು ನಾಲ್ಕನೇ ದಿವಸ ಇವತ್ತಿಗೆ. ನಮ್ಮ ಮನೆಯದ್ದು ಭಾಳ ಹೆಲ್ಪ್ ಮಾಡತ್ತಾನ್ರಿ ನಂಗೆ. ಇನ್ನೊಂದು ವರ್ಷ ಆದ್ರೆ ಫುಲ್ ಹೆಲ್ಪ್ ಮಾಡ್ತಾನೆ ನಮಗೆ. ನಮ್ಮ ಮೇಡಮ್ ಅವ್ರು ಏನ್ರಿ, ಇವ್ರೇನೈತಲ್ಲ ಒಂಥರ ಸಿ ಎಮ್ ಇದ್ದಂಗೆ, ಆಫೀಸರ್ ಮಂದಿ ಅವರು. ಹಾಂ ನಡಿ ಮನು, ಎಷ್ಟು ನಡಿ. ಭಾಳ ಕೆಲಸ ಜೋರು ಅದ ರೀ. ರೈಲ್ವೆ ಸ್ಟೇಷನ್ ಕೆಲಸ ನಡ್ದದ. ಪುಣ್ಯಾಕ ಫಸ್ಟ್ ಪ್ಲಾಟ್ಫಾರ್ಮ್ಗೆ ಬಂದು ನಿಲ್ಲಿಸ್ದೆ, ಯಾವ್ದು ತೊಂದರೆ ಆಗಿಲ್ಲ ನಮ್ಗೆ. ಆ ಕಡೆ ಸೆಕೆಂಡ್ ಪ್ಲಾಟ್ಫಾರ್ಮ್ ನಿಲ್ಲಿಸಿದ್ರೆ ಎತ್ಕೊಂಡು.
ಮತ್ತೆ ಅದ್ರಾಗ ನೋಡ್ರಿ ಹೆಂಗೆ ಹೋಗ್ತಾರ ಅವ್ರು. ಮನ್ವಿತೆಲ್ಲ ಲಗೇಜ್ ಎಳ್ಕೊಂಡು ಹೋಗ್ತಾನ ಅಂತೇಳಿ ಅವ್ನಿಗೆ ಇಷ್ಟ ರೀ ಅದು.
ಹ್ಞೂ
ಅದಕ್ಕೆ ಜಗಳ ಮಾಡಿ ಇಸ್ಕೊತಾನ, ಹಂಗೆ ಅವ್ನು ಕೊಡೋದು.
ಹಾಂ, ಎಲ್ಲಿ ಹೋಗಿ ದಾರಿ ಇಲ್ಲೈತಿ, ಹಂಗೆ ಹೋಗ್ಬಿಡ್ತೇವೆ ಮಾತಾಡ್ಕೊತ.
ಏ ಬಾರ, ಅವ್ನು ಹೊಂಟ ನೋಡಲ್ತಾನು.
ಇವಾಗ ಮಕ್ಕೊಂಡಿದ್ದಿ ಹುರುಪಾಗೆ ನೋಡ್ರಿ. ಮನೆಗೆ ಆಟೋ ಮಾಡ್ಕೊಂಡು ಆಟೋದಾಗ ಒಂದು ತಾಸು ಆತು. ಆ ಆಟೋ ಹತ್ತಿ ಆಟೋ ಹತ್ತಿ ಇಳ್ದು ಹತ್ತಿ ಬರೋಕೆ ಸ್ವಂತ ಗಾಡಿ ನಿಂತಿರ್ತಾವೆ.
ಯಪ್ಪೋ, ನಮ್ಮ ಗಾಡಿ ಗಾಡಿ ಮೇಲೆ ಬೀಳ ನೋಡ್ರಿ.
ಹ್ಞೂ ಕಮ್ಮಿ ಅದು
ಅಲ್ಲ ಅಲ್ಲ ಅಲ್ಲಿ ಇದನ್ನ ತೋರ್ಸಿ ಹಿಂದೆ ಲೈಟ್, ಗಾಡಿ ಲೈಟ್.
ಇದಾ ಸಹಜ. ಮತ್ತು ಮೇನ್ ರೋಡ್ ಆಗೈತಿ, ಧೂಳು
ನಮ್ಮ ಗಿಡಗಳೆಲ್ಲ ಒಣಗಿ ಪಾಪ ಬಾಳಕತ್ತೇವ್ರಿ.
ಒಳ್ಳೆವಲ್ಲ ಸ್ವಲ್ಪ ಇನ್ನು.
ಹ್ಮ್ ಅಯ್ಯ, ಆದ್ರೆ ನಮ್ ಗುಲಾಬಿ ಸಿಗ್ತೈತಲ್ಲ, ಪೂರ್ತಿ ಒಣಗಿತ್ತು, ಹೊಸ ಇಲ್ಲಿ ಬಂದೈತಿ.
ಹೌದಿಲ್ಲ, ಒಬ್ರು ಹೇಳಲ್ಲ ಅಕ್ಕಾರ ಬಾಟಲ್ ತೂತು ಮಾಡಿ ಇಟ್ಟು ಬರ್ಬೇಕಂತ.
ಹ್ಮ್
ಒಂದಲ್ಲ ಅಲ್ಲಿ ಇಷ್ಟಕ್ಕೆ ಹೆಂಗಿರ್ತೈತಿ.
ಹ್ಮ್ ಎಷ್ಟು ಕಮ್ಮಿ. ಮುಂದಿನ ಸರಿ ನೋಡೋಣ, ಹೊಸದೇನಾದ್ರು ಟ್ರೈ ಮಾಡೋಣ. ಓಹೋ, ನಮ್ಮ ಮನೆ, ನನ್ನ ಮನೆ.
ಜುನು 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 ಅಂತೈತಿ ಮನೆ.
ಏ, ಇಲ್ಲಿ ಸುಸು ದೂರ ಬಂದೆ.
ದೂರ ಬಂದೈತಿ ಕಂದ.
ಚೂರು ಚೂರು ಧೂಳು ಬಂದೈತೆ ಅಪ್ಪ, ನಿಂಗೆ ಅಲ್ಲೇ ಹತ್ತಿ ಬಿಡ್ತಾನೆ ಧೂಳು.
ಬರ್ರಿ ಬರ್ರಿ, ಪಟ್ಟನ್ ಬರ್ರಿ ಬರ್ರಿ, ಏನೋ ತೋರಿಸ್ತೀನಿ ಬರ್ರಿ.
ನೀನು ಹಲ್ಲಿ ಬಂದವನು
ಹಾ ಹಾ ಹಾ, ನಮ್ಮ ಮನೆ ಸ್ಟವ್ ಮೇಲೆ ಅ ಆ ಇ ಬರಿಬೋದು ಧೂಳಲ್ಲಿ. ಇಷ್ಟು ಇದು ಹೋಗತ್ತಿಟ್ಟೋಗಿನಿ, ಧೂಳು ಒಂದಾಗೈತೆ ನೋಡ್ರಿ. ಇಷ್ಟು ವರ್ಷ ಬೇಕು.
Mummy mummy A B
ಹ್ಞೂ A A B C D ಬರಕತ್ತಾರ.
ಹ್ಞೂ ಮಾಡ್ತಾನೆ, ನಾಟಕ ಮಾಡ ಮಾಡ್ತಾನೆ.
ಯಪ್ಪ ಒಲ್ಲೆ, ನಾನು ಫ್ರೆಶ್ ಅಪ್ ಆಗಕ್ಕೂ ಒಲ್ಲೆ, ಏನು ಮಾಡೋಕ್ಕೂ ಒಲ್ಲೆ, ನಾನು ಬಿಟ್ಟು ಬಿಡ್ರಿ.
ನಿಂದ ಹಿಡ್ಕೊಂಡು ಕುಂತಾರೆ ಇವು.
ಮಮ್ಮಿ ತಗೋ.
ಗ್ಲಾಸ್ ಮೇಲೆ ಕುಂತಿ ನಟ್ಟಿತ್ತ.
ಮಮ್ಮಿ
ಇಲ್ಲ ಸೈಡ್ ಕೊಡ, ಕೈ ಕೊಡು. ಫ್ರೆಶ್ ಅಪ್ ಆಗಿ ರಾಶಿ ಬಟ್ಟೆ ಇದ್ರೆ ಆ ಲಗೇಜ್ ಬ್ಯಾಗ್ ಫುಲ್ ಮೈಲಿಗೆ ಬಟ್ಟೆಗೆ ಇದೆ. ಏ ಕತ್ತಿ ಒಳಗೆ ಮನೆ ಹೋಗತ್ತಿಸ್ ಮಾಡೋಗಿದ್ದು ಬಟ್ಟೆ ಅದಾವು.
ಹಾಂ
ಯವ್ವ ಹೆಂಗೆ ಮಾಡ್ಲಪ್ಪ ನಾನು ಎಲ್ಲ ಕೆಲಸ.
ಹಗ್ಗಕೊಳ್ಳೆ
ಅಯ್ಯೋ ಇಲ್ಲಪ್ಪ ಅಂತದ್ ಬಂದಿಲ್ಲ ಇನ್ನು.
ನಾಗೊಳೆ ಏನು ಬ್ಯಾಗ್ ಅರಿಬಿಗೆ ಕಟ್ಟಿ ಹೋಗಿಲ್ಲ ಹೊರಗೆ ಹೋಗಿ ಅಂತ ಒಂದು
ಎಂತ ಕೆ ಎಂತ ಕಷ್ಟ ಬಂದ್ರೆ ಅಂತದ್ ಮಾಡ್ಕೊ.
ಎಂತಂದು ಹೇಳಕತ್ತಿ. ನಮ್ಮ ನಾವು ಮಾಡ್ಕೋ, ಯಾರು ಬಂದು ಮಾಡ್ತಾರನ?
ನೋ ವೇ, ನಂಗೆ ಕಷ್ಟ ಐತಿ ಸದ್ಯಕ್ಕೆ. ಯಾಕಂದ್ರೆ ನಂಗೆ ಮನೆ ಗುಡ್ಡ ಹತ್ತಿ ಕಾಲು ನೋವು ಆಗ್ಯಾವು, ಮೀನು ಗಂಟ ನೋವು ಆಗ್ಬಿಟ್ಟವು.
ಯಾಕೆ ಹೋಗ್ಬೇಕು ಇಷ್ಟು ಕಷ್ಟ ಆಗತ್ತೆ ಅಂದ್ರೆ?
ಮಿ ಮಿಸ್ಕ ಮಿಸ್ಗಾಕ ಬರವಲ್ಲು ಕಾಲು ಪಟ್ಟನ ಚಟಕ್ಕನೆ ಹೇಳಕ್ಕಾಗಲ್ಲ ಅಷ್ಟೇ, ಮತ್ತೇನೇ ಇಲ್ಲ.
ಹೌದಿಲ್ರಿ ಹೇಳ್ರಿ, ಕಮೆಂಟ್ ಮಾಡಿ. ಕರ್ಕೊಂಡು ಹೋಗ್ಲಿಕ್ಕೆ ಅಂದ್ರೆ ಕರ್ಕೊಂಡು ಹೋದ್ರಿ ಇಷ್ಟು ಮತ್ತೆ ಕಿರಿಕಿರಿ ಕಿರಿಕಿರಿ. ಹಾಂ ಹಾಂ ಆಮೇಲೆ ಏನಾಯಿತು? ಕಿರಿಕಿರಿ ಅದಾತ ಇದಾತ ಇದಾತ ಅಂತಂದ್ರೆ
ಫ್ಯಾನ್ ಹಚ್ಚಲೇ ಕಂದಮ್ಮ,
ಕರೆಕ್ಟ್ ನೋಡ್ರಿ. ಹನ್ನೆರಡು ಆಗೈತೆ. ನಾವು ಯಪ್ಪ ಹನ್ನೊಂದುವರೆಗೆ ಆಯ್ತೀವಿ ಆಟೋನ. ನಲ್ವತ್ತು ನಿಮಿಷ ನೋಡ್ರಿ ಕಟ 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 ಅಂತೇಳಿ ಬರಾಕ.
ಬ್ಯಾಗ್ ಕೊಡೋದ್ರ ಬಡ ಬಡ ತೆಗಿತೀವಿ. ಫ್ಯಾನ್ ಹಚ್ಚರಿ.
ಮುಗೀತಾ?
ನಮ್ಮ ಪಪ್ಪ ನಮ್ಮ ಮಮ್ಮಿ ಜೊತೆ ಜಲ್ವ ಮಾತನ ತಮೆತ್ ಮನೆ ಎಲ್ಲಿ
ಕಮೆಂಟ್ ಮಾಡಿ ಹೇಳ್ರಿ, ತಿಂತೀನಿ ನಾನು.
ಮನೆದಲ್ವಾ ನಾನು.
ತನು ನಿಮ್ಮ ಮಮ್ಮಿ ಹ್ಞೂ ಮಾಡಿ ನೋಡಿ. ಹಾಗೆ ನಿಂದು ನಮ್ಮ ಮನೆ ದೊಡ್ಡ ಜಾಗ ಮಾಡಂಗಿಲ್ಲ ರೀ, ಕಪ್ಪ ಕಪ್ಪ ಹೊಡಿ, ಬರೀ ಕಪ್ಪ ಕಪ್ಪ ಹೊಡಿತೇನೆ ರೀ.
ನಮ್ಮ ಪಪ್ಪ ಏನೈತಿ ವಾಲ್ ಫ್ಯಾಷನ್ ತಮೆತ್ ಮನೆ ಆತಿ ನಮ್ಮ ನಂದು ಆತಿ ಬರಲಿ.
ಬಂದು ಮೂರು ತಾಸು ನಿದ್ದೆ ಹೊಡ್ರಿ ಶಿಸ್ತು. ಈಗ ಇವ್ರೇನು ಮಕ್ಕೊಂದಾರ ಹುಡುಗರು. ಈಗ ತನು ಈಗ ಎದ್ದನ್ರಿ. ನಾವು ಶಿಸ್ತು ನಿದ್ದೆ ಹೊಡೆದ್ವಿ. ಸಂಜೆ ಅಂಗಡಿಗೆ ಹೋಗ್ಬೇಕಂತಂದೆ, ಕೆಲಸ ಬಾಳ್ದೋಗಿ ಹೋಗಬೇಡ ಅಂತಂದ್ಲು. ಇವತ್ತೊಂದು ದಿವಸ ರೆಸ್ಟ್ ಮಾಡ್ರಿ, ನಾ ಹೋಗ್ಬೇಕಂತ ಮತ್ತೆ ಅರ್ಧಂಬರ್ಧ ಆಕೈತಿ ಇವತ್ತು ಹಾಫ್ ಡೇ ಮಾಡೇ ಬಿಟ್ರಿ ಅಂತಂದ್ಲ. ಅಂದಿಲ್ಲ ಅಂದಿಲ್ಲ.
ನಂದೆ ನಿದ್ದೆ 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 ಅನ್ನಕತ್ತಿದ್ರೆ ಹಂಗಾಗಿ ಮಲ್ಕೊಂಡೆ ಅಂತ ಬಿಡ್ಸಿದ್ದೆ ನಾನು.
ಹ್ಞೂ
ನಿದ್ದೆ ಕಡಿಮೆ ಹೆಚ್ಚಾದ್ರೆ ಏನಾಗಲ್ಲ ಅವ್ರಿಗೆ, ಕಡಿಮೆ ಆದಂಥ ಪೇಷಂಟ್ ಆಗಿರ್ತಾರೆ. ಮೊನ್ನೆ ಅವತ್ತೊಂದು ದಿವ್ಸ ರಾತ್ರಿ ಹಂಗಾಗಿತ್ತಲ್ಲ.
ಮಮ್ಮಿ ಮಮ್ಮಿ ನಾನು ಸೋನು ಅನ್ಸುತ್ತನ್ ಮುಚ್ಚಿರ್ಲಿಲ್ಲ.
ಓ ಹ್ಞೂ ಒಟ್ಟು ಒಂದು ದಿವ್ಸ ಊಟ ಇಲ್ಲ ಮಕ್ಕೊಂಡಾರಲ್ಲ, ಅವತ್ತು ಊಟ ಇಲ್ಲ ಮಕ್ಕೊಂಡಾರ, ನಿದ್ದಿಲ್ಲ ಸುಸ್ತು, ಹಂಗಾಗಿ ಬಿಡ್ಸಿದ್ ನಾನು.
ಹ್ಞೂ
ಈಗ ಎದ್ದಾರೆ.
ಹ್ಞೂ ತಾವು ಈಗ ಇದ್ದೀರಿ.
ನಾಯಕ್ ಹ್ಞೂ ನಾಯಕ್
ನಾ ಎದ್ದೇಬ್ಸಿನಿ, ನಾಟಕ ಮಾಡಬೇಡ. ಈಗ ನೋಡ್ರಿ ಬಟ್ಟೆ ಒಗೆಯೋ ಕಾರ್ಯಕ್ರಮ ಎಲ್ಲ ನಡ್ಕೊಂತ ಒಂದು ಬಿಟ್ರಿ ಎಲ್ಲನೂ.
ಒಯ್ದಿದ್ದು ಇಷ್ಟು ತಗೊಂಡು ಜಾಗ ಐತೆ ಮರ.
ಸಂಜೆ ಐದೂವರೆ ಆಗೈತ್ರಿ, ಹೊತ್ತು ಮಾಡಕ್ಕೆ ಬಂದೈತಿ. ಇಲ್ಲೊಂದು ರಾಶಿ ಹಾಕೊಂಡು ಹೋಗಿದ್ರಿ, ಇಲ್ಲಿ ಬಿಟ್ಟೈತಿ ಮೊನ್ನೆ. ಇಲ್ಲೊಂದು ರಾಶಿ ಅದಾವು. ಜಾಗ ಸಾಲ ಲಾಸ್ಟ್ ಆಕಾವು. ಎಲ್ಲೆಲ್ಲಿ ಹಾಕೋಣ ಅಂತ ಏನೋ ಗೊತ್ತಿಲ್ಲ.
ಏನು ಮಾಡೋಕ್ಕಾಗಲ್ಲ, ಮೇಲೆ ಮೇಲೆ ಹಾಕೋದು. ನಾ ಚುರು ಚುರು ಬಿಸಿಲು ಬಿದ್ರೆ ಒಣಗಿ ನೀವು ತೆಳ್ಳನಂತಿ ರಾತ್ರಿ ಒಣಗ್ತಾವ, ತಪ್ಪ ತಪ್ಪನ ಹೊಡಿತಾವ.
ಹ್ಞೂ ಹ್ಞೂ ಹೇಳ್ರಿ,
ಓ ಇಬ್ರು ಗಣ ಇದು ಸೇರಿ ಬಟ್ಟೆ ಒಗದ್ ಬಂದಿರಿ ಅಷ್ಟು ತಗೊಂಡ. ನಮ್ಮ ಮನು ಬಂದು ಕೌಂಟ್ ಮಾಡೇನ್ರಿ.
ತೋರಿಸ್ತೀನಿ ನಿಮಗೆ. ಅಲ್ಲಿ ಕಂಫರ್ಟ್ ನಂಬಿ ನೋಡಿ, ಹೊರಗೆ ಹೊರಗೆ ತೋರಿಸ್ತಾ ಈಗ ಮೇಡಮ್. ಹ್ಞೂ
ಎಷ್ಟು ಕಂದ ಎಷ್ಟು ಬಟ್ಟೆ ಇದು ಎಣ್ಸಿದಲ್ಲ?
Sixty four.
Sixty four ಬಟ್ಟೆ ಒಗದೈತೆ ರೀ. ಬೆಡ್ಶೀಟು ಒಯ್ದಿದ್ದು ಹಾಸಿಗೆ ಎಲ್ಲ ಹಿಡ್ಕೊಂಡು.
ಅವು ನಾಟ್
ಆರು ನಾಲ್ಕು ಹತ್ತು ನೋಡು.
ಅವು ನಾಟ್ ಸಿಕ್ಸ್ಟಿ ಫೋರ್.
ಹ್ಞೂ ಅವು ನಾಲ್ಕು ಬಿ ಹ್ಞೂ
ನೀ ಏನು ಮಾಡ್ಕೊಂಡಿ ಕೈ ನೋವತ್ತಾ?
ಪಾಪ ಅದು ಬಿಸಿ ನಾವು ಅವಲಕ್ಕಿ ಮಾಡ್ಕೊಂಬಂದ್ರೆ ಸ್ನ್ಯಾಕ್ಸಿಗೆ. ಮಧ್ಯಾಹ್ನ ಊಟ ಸರಿಯಾಗಿದ್ದಿಲ್ಲ ಅಂತೇಳಿ ಎಷ್ಟು ಮಾಡ್ರಿ ಇದನ್ನ ಮಾಡಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಅಂದ್ರೆ ಅದಕ್ಕೆ ಬಿಸಿ ಬಿಸಿ ಅವಲಕ್ಕಿ ಮಾಡೀನಿ. ತಂದು ಹಿಂಗೆ ಇಟ್ಟು ಹೋಗೀನಿ, ಬಂದು ಎರಡು ಕೈಲಿ ಹಿಂಗೆ ಹಿಡಿದ್ಬಿಟ್ಟನ್ರಿ. ಎರಡು ಹಂಗೆ ಬಿಸಿ ತಟ್ಟಿ ಬಿಟ್ಟವು.
ಅದ ಟೈಮ್ಗೆ ನಾನು ಹಾಲು ಮೊಸರು ತೊಗೊಂಬಂದಿದ್ದೆ ರೀ, ಅವ್ನು ಮುಟ್ಕೊಂಡು.
ಅದನ್ನ ಹಿಡ್ಸಿದೆವು ನೋಡಿ, ಹಂಗೆ ಕೆಂಪಾಗ್ಯಾವ ಇಂತಲ್ಲೆಲ್ಲ. ಇದ ಇದೊಂದ ಕೈ.
ಹ್ಞೂ ಎಲ್ಲ ಅನುಭವ ಅವಾಗ ಹೌದಲ್ಲ ಮನ್ ತನ್ಮಯ್ ಮುಟ್ಬೇಕು ಮುಟ್ಬಾರ್ದು ಅನ್ನೋದು ಎಷ್ಟು ಸಲ ಹೇಳ್ತೀನಿ ರೀ ಅವಂಗೆ. ಒಂದು ಸಲ ಖುಷಿ ಹೊಕ್ಕಾಗ ಏನು ಮಾಡ್ತಾನೆ ಅನ್ನೋದು ಗೊತ್ತಾಗಂಗಿಲ್ಲ ಅವಂಗೆ.
ಹಾಗೆ ಇವ್ರು ಹೋಗಿ ಒಂದು ಹಾಲು ಪ್ಯಾಕೆಟ್ ಮೊಸರು ತೊಗೊಂಡು ಬಜ್ಜಿ ತೊಗೊಂಬಂದಾರೆ. ಈ ಸ್ನ್ಯಾಕ್ಸ್ ಜೊತೆ ತಿನ್ನಕ್ಕೆ ನಮ್ಮ ಸಂಜೆ ಸ್ನ್ಯಾಕ್ಸ್ ನೋಡ್ರಿ. ನಾಷ್ಟಕ್ಕೆ ಬಂತು, ಸ್ನ್ಯಾಕ್ಸಿಗೆ ಬಂತು ಅವಲಕ್ಕಿ.
ಹ್ಞೂ ಊಟಕ್ಕೆ
ಅಯ್ಯೋ ಹಿಡಿಲಿ ಕಂದ.
ಏಳು ಗಂಟೆ ಆ ಟೈಮ್. ಊಟ ಏನು ಮಾಡ್ತೀವಿ?
ಊಟ ಏನು ತಂದಿಲ್ಲ
ಹಚ್ಕೊಂಡ್ರ ತಿನ್ಸ್ ಮತ್ತೆ ಮುಂದೆ ನೋಡೋಣ ಅಂತ.
ಊಟ ಊಟ ರಾತ್ರಿ ಮೂರು ಗಂಟೆಗೆ ಮಾಡ್ತೀವಿ.
ಹ್ಞೂ
ಮಗನ.
ಹ್ಞೂ
ತಾಳಿ ಪಟ್ಟ
ಊಟ ಅಲ್ಲ, ಊಟ ರಾತ್ರಿ ನಾಲ್ಕು ಗಂಟೆ.
ಹ್ಞೂ ಸಬ್ಬಾಸಿ ತಂದಿನಿ, ಕರಿಬೇಕು ಕೊತ್ತಂಬರಿ ಸಬ್ಬಾಸಿ ತಾಲಿಪಟ್ಟು ಮಾಡು. ಸೌತಿಗೆ ನೋಡಿ ಎಷ್ಟು ಎಳೆ ಅದಾವು, ಮಲ್ಲ ಮಲ್ಲ ಅಂತಿದ್ದು, ಅದಕ್ಕೆ ತಮ್ಮ ನನ್ನ ಪಾಗ್ಲು.
ಹೌದು ಬಜ್ಜಿ ಬರೀದ
ಹ್ಞೂ
ನೋಡ್ರಿ. ನಾನು ಏನು ತೋರ್ಸಕತ್ತೀನಿ ಅಂತೇಳಿ ಬಟ್ಟೆಗಳು ಸಾಲು ನೋಡ್ರಿ, ಬಟ್ಟೆಗಳು ರಾಶಿ ರಾಶಿ.
ಅರವತ್ನಾಲ್ಕು ಬಟ್ಟೆಗಳು ಅದಾವ್ರಿ ಫ್ರೆಂಡ್ಸ್.
ಇಲ್ಲಿಂದ ಇಲ್ಲಿಗೆ ಹೋಗೈತಿ, ಇಲ್ಲಿ ಬಂದೈತಿ, ಮೇಲೆ ಕಂಪೌಂಡ್ ಫುಲ್ ಆಗೈತಿ, ಕೆಳಗಡೆ ಈ ವಯರ್ ಫುಲ್ ಆಗೈತಿ, ಹಾಗೆ ಬಂದ್ರೆ ಈ ಹಗ್ಗನೂ ಫುಲ್ ಆಗೈತಿ, ಹಾಗೆ ಈ ಕಡೆ ಸಣ್ಣ ಹಗ್ಗನೂ ಫುಲ್ಲು, ಇದನ್ನು ಫುಲ್. ಈ ಬ್ಯಾಗ್ ಸತೆ ತೊಳೆದಿವ್ರಿ, ಒಂದೇನು ಬಿಟ್ಟಿಲ್ಲ ಅವು. ಟ್ರಿಪ್ಪಿ ತೊಗೊಂಡೋಗಿರೋ ಎಲ್ಲ ಬೆಡ್ಶೀಟ್ ಬಟ್ಟೆಗಳು. ಇವನೊಬ್ಬ ಇಲ್ಲಿ ಒಳಗೆ ಚಾಪಿ ಬಿಡುಕ್ ಆಟ ಆಡಕತ್ತಾನ.
ಚಾಪಿ ಹಾಕೋಬಾರ್ಲೆ, ಬೈತಾರ ನೋಡು ಅವ್ರು.
ಇಷ್ಟೊಂದು ಕೆಲಸ ಮಾಡೀವ್ರಿ, ಸುಸ್ತಾಗ್ಬಿಟ್ಟೈತೆ ಅಷ್ಟು ಬಟ್ಟೆ ಒಗೆದು.
ಮೊನ್ನೆ ಎಲ್ಲಾರು ಅವರು.
ಇವನು ಎಣ್ಸ್ಯಾನ ಅವನ ಅಷ್ಟು ಬಟ್ಟೆ ಅದಾವ ಅಂತೇಳಿ, Sixty four ಬಟ್ಟೆ ಅದಾವಂತ.
Sixty four.
ಅದ್ರಾಗ ಇನ್ನು ಎರಡು ಉಳ್ಸಿವಿ. ಏನಪ್ಪ ಅಂದ್ರೆ ಇವರಿಬ್ಬರು ಟೊಪ್ಪಿಗೆ ಒಂದು ಉಳ್ಸಿವಿ ನೋಡ್ರಿ ಹೋಗಿ ಅದನ್ನ ಒಯ್ದಿದ್ವು ಅನ್ನಕ್ಕೆ ಎಲ್ಲ ಒಂದು ಕರ್ಶಿಪಿಂದ ಹಿಡ್ದು ಎಲ್ಲ ಒಗ್ದಿದ್ವಿ.
Five is sixty six.
ಅವೆ ಟೊಪ್ಪಿಗೆ ಒಂದು ಉಳ್ದವು. ಯಜಮಾನ್ರಿಗೆ ಹೋಗಿ ಅಂಗಡಿ ಹೋಗ್ತೀರಿ ನೀವು?
ಹ್ಞೂ
ಅಂಗಡಿಗೆಲ್ಲ ತೊಳೆದು ಪಳೆದು ಮಾಡಿಟ್ಟು ಬರ್ತಾರೆ. ಏ ಬೇಡಪ್ಪ, ಕೆಲಸ ಇರ್ತಲ್ಲ ಪಪ್ಪಂದೀಗ. ಹಾಗೆ ಸಬ್ಬಸಿಗೆ ಸೊಪ್ಪು ತೊಗೊಂಬಂದಾರ, ತಾಲಿಪಟ್ಟು ಮಾಡಂದಾರ. ಯಜಮಾನ್ರು ಚಹಾ ಕಳ್ಸಿ ಕೊಟ್ಟಿದ್ರು, ಅವಲಕ್ಕಿ ತಿನ್ನಿನ ಕುಡ್ದು ಅಲ್ಲೇ ಇಟ್ಟೀನಿ. ಮಕ್ಕಳ ಜೊತೆ ಆಟ ಆಡಿದ್ವಿ ಇಷ್ಟೊತ್ತು. ಈಗ ಸಬ್ಬಸಿಗೆ ಸೊಪ್ಪು ತೊಳೆದು ಹೆಚ್ಚಿ ತಾಲಿಪಟ್ಟು ಮಾಡ್ತೀನಿ ರೀ. ಅಡುಗೆ ಮನೆ ನೋಡ್ರಿ, ಇವತ್ತು ಅವಲಕ್ಕಿ ಆಗಲ್ಲ ಮಾಡಿದ್ದು. ಇನ್ನೊಂದು ಚೂರು ಚಹಾ ಐತಿ, ಬಿಸಿ ಮಾಡ್ಕೊಂಡು ಕುಡ್ದು ತಾಲಿಪಟ್ಟು ಮಾಡ್ಬಿಡ್ತೀನಿ.